ಸಾಟಿ ಇಲ್ಲ, ಸಾಟಿ ಇಲ್ಲ, M D H Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
ಎಂ ಡಿ ಎಚ್ ಕಾಶ್ಮೀರಿ ಕೆಂಪು ಮೆಣಸಿನ powder.
M D H.
ಇನ್ನು ಬೆಂಗಳೂರಿನಲ್ಲಿ ಸೀರಿಯಲ್ ನಟಿಯ ಆತ್ಮಹತ್ಯೆ ಕೇಸ್ಗೆ ಸಂಬಂಧಪಟ್ಟಂತೆ ಮತ್ತೊಂದಷ್ಟು ವಿಚಾರಗಳು ಹೊರಬರ್ತಾ ಇವೆ. ನೋಡಿ, ಸರ್ಕಾರಿ ಕೆಲಸ ಇಷ್ಟ ಇಲ್ಲ ಅಂತ ಹೇಳಿ ನಟಿ ನಂದಿನಿ ಒಂದು ಡೈರಿಯಲ್ಲಿ ಬರೆದಿದ್ರಂತೆ. ನನಗೆ ನಟನೆ ಅಂದರೆ ತುಂಬ ಇಷ್ಟ, ಆದರೆ ಮನೆಯಲ್ಲಿ ಈ ಗೌರ್ಮೆಂಟ್ ಕೆಲಸಕ್ಕೆ ಸೇರ್ಕೋ ಅಂತ ಒತ್ತಡ ಹಾಕ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನ ತನ್ನ ಡೈರಿಯಲ್ಲಿ ಈಕೆ ಬರೆದಿಟ್ಟಿದ್ಲು. ನನಗೆ ನಟನೆ ಇಷ್ಟ, ಆದರೆ ಈ ಸರ್ಕಾರಿ ಕೆಲಸಕ್ಕೆ ಹೋಗೋದು ನನಗೆ ಇಷ್ಟ ಇಲ್ಲ. ಒಂದು ಯಾವುದೋ ಅನುಕಂಪದ ಆಧಾರದ ಮೇಲೆ ಆಕೆಗೆ ಸರ್ಕಾರಿ ಕೆಲಸ ಸಿಕ್ಕಿತ್ತು. ಯಾಕಂದರೆ ಆಕೆಯ ತಂದೆ ನಿಧನರಾಗಿದ್ದರು. ಆಕೆಯ ತಂದೆಯ ಒಂದು ಕೆಲಸ ಅನುಕಂಪದ ಆಧಾರದ ಮೇಲೆ ಆಕೆಗೆ ಗೌರ್ಮೆಂಟ್ ಜಾಬ್ ಆಗಿತ್ತು. ಬಟ್ ಈಗ ನನಗೆ ಗೌರ್ಮೆಂಟ್ ಜಾಬ್ ಆಫರ್ ಬೇಡ, ನಾನು ನಟನೆಯಲ್ಲೇ ಮುಂದುವರಿತೀನಿ ಅನ್ನುವಂಥದ್ದು ನಂದಿನಿಯ ಒಂದು ಆಸೆ ಆಗಿತ್ತು. ಬಟ್ ಅದಕ್ಕೆ ಕುಟುಂಬದವರು ಒತ್ತಡವನ್ನು ಹೇರ್ತಾ ಇದ್ರಂತೆ, ಬೇಡ, ಯಾಕೆ ಈ ನಟನೆ ಗಿಟನೆ ಎಲ್ಲ ಬೇಡ, ಒಳ್ಳೆಯ ಸರ್ಕಾರಿ ಕೆಲಸ ಸಿಕ್ಕಿದೆ, ಆ ಸರ್ಕಾರಿ ಕೆಲಸ ಮಾಡ್ಕೊಂಡಿರು ಅನ್ನುವಂಥದ್ರ ಬಗ್ಗೆ ಒತ್ತಡಗಳಿತ್ತು ಅನ್ನುವಂಥದ್ದು ಒಂದು ವಿಚಾರ. ಯಾಕಂದರೆ ಆಕೆ ಸ್ವತಃ ಡೈರಿಯಲ್ಲಿ ಈ ವಿಚಾರವನ್ನು ಬರೆದಿದ್ದಾಳೆ. ಆ ಡೈರಿ ಕೂಡ ಈಗ ಪಿ ಜಿಯಲ್ಲಿ ಸಿಕ್ಕಿದೆ. ಭಾನುವಾರ ಸಂಜೆ ಸ್ನೇಹಿತ ಪುನೀತ್ ಮನೆಗೂ ಕೂಡ ಆಕೆ ಹೋಗಿ ಬಂದಿದ್ಲಂತೆ. ಈಗ ಈ ಪುನೀತ್ ಯಾರು, ಆ ಪುನೀತನ್ನ ಕೂಡ ಈಗ ವಿಚಾರಣೆ ಮಾಡಬೇಕಾಗುತ್ತೆ. ಅವತ್ತು ಏನಾಯ್ತು ಹಾಗಾದ್ರೆ? ನೋಡಿ, ಭಾನುವಾರ ಸಂಜೆ ಹೋಗಿ ರಾತ್ರಿ ಹನ್ನೊಂದು ಇಪ್ಪತ್ಮೂರರವರೆಗೂ ಕೂಡ ಅಲ್ಲಿ ಮಾತಾಡಿಕೊಂಡು ನಂತರ ಪಿ ಜಿಗೆ ಆಕೆ ವಾಪಸ್ ಆಗಿದ್ದಾಳೆ. ಅದಾದ ನಂತರ ರೂಮ್ ಲಾಕ್ ಮಾಡಿಕೊಂಡು ಆಕೆ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಇದು ಕೆಲವೊಂದಷ್ಟು ಪ್ರಶ್ನೆಗಳಿಗೆ ಈಗ ಎಡೆ ಮಾಡಿಕೊಡ್ತಾ ಇದೆ. ರಾತ್ರಿ ಹನ್ನೊಂದು ಮೂವತ್ತರ ಬಳಿಕ ನಂದಿನಿಗೆ ಕರೆ ಮಾಡಿದ್ದಾನೆ ಪುನೀತ್ ಕೂಡ, ಆದರೆ ಆ ಕರೆಯನ್ನು ಸ್ವೀಕರಿಸಿಲ್ಲ ಈಕೆ. ಪಿ ಜಿ ಮ್ಯಾನೇಜರ್ಗೆ ಆಮೇಲೆ ಪುನೀತ್ ಕರೆ ಮಾಡಿದ್ದಾನೆ. ಅದಾದ ನಂತರ ತಾನೇ ಹೋಗಿ ಪರಿಶೀಲನೆ ಮಾಡಿದಾಗ ಗೊತ್ತಾಗಿರುವಂಥದ್ದು ಆಕೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ಅಂತೇಳಿ. ಕಿಟಕಿಗೆ ವೇಲ್ ಹಾಕ್ಕೊಂಡು ನೇಣು ಬಿಗಿದುಕೊಂಡು ಈಕೆ ಸುಸೈಡ್ ಮಾಡ್ಕೊಂಡಿದ್ದಾಳೆ. ಅದಾದಮೇಲೆ ಪೊಲೀಸರಿಗೆ ಮಾಹಿತಿ ನೀಡಿದ್ರು. ಪಿ ಜಿ ಸಿಬ್ಬಂದಿ ಎಲ್ಲ ಸೇರಿ ಪ್ರಕರಣ ದಾಖಲಿಸಿಕೊಂಡು ಈಗ ತನಿಖೆಯನ್ನು ಪೊಲೀಸರು ಮುಂದುವರಿಸ್ತಾ ಇದ್ದಾರೆ. ಸೊ ಈಗ ಎದ್ದಿರುವಂತಹ ಪ್ರಶ್ನೆಗಳು ಇವೆಲ್ಲವೂ ಕೂಡ. ಅಲ್ಲಿಂದ ನಾವು ಪ್ರತಿನಿಧಿ ಪ್ರದೀಪ್ ಒಂದು ಪ್ರತ್ಯಕ್ಷ ವರದಿ ನೀಡಿದ್ದಾರೆ. ಬನ್ನಿ, ಏನೆಲ್ಲ ವಿಚಾರಗಳನ್ನು ಹೇಳಿದ್ದಾರೆ ನೋಡೋಣ.
ಕನ್ನಡ ಮತ್ತು ತಮಿಳಿನ ಅನೇಕ ಧಾರಾವಾಹಿಗಳಲ್ಲಿ ನಟಿಸಿದಂತಹ ಇಪ್ಪತ್ನಾಲ್ಕು ವರ್ಷದ ನಂದಿನಿ ಎಂಬ ಯುವತೆ Kengeri Police Station ವ್ಯಾಪ್ತಿಯಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಸದ್ಯಕ್ಕೆ ಆಕೆ ಆತ್ಮಹತ್ಯೆಗೆ ಶರಣಾಗಿದ್ದಂತಹ ಕೆಂಗೇರಿಯ ಮೈಲಸಂದ್ರದ ಪಿ ಜಿ ಬಳಿ ಇದ್ದೀನಿ. ಇದೇ ಪಿ ಜಿ ಅಂದ್ರೆ ಇನ್ಸ್ಟಾ ಲಿವಿಂಗ್ ಎಂಬ ಕೋ ಲಿವಿಂಗ್ ಪಿ ಜಿ ಇದು. ಈ ಪಿ ಜಿಯಲ್ಲಿ ಕಳೆದ ನಾಲ್ಕು ತಿಂಗಳಿಂದ ವಾಸವನ್ನ ಮಾಡ್ತಾ ಇದ್ದಂತಹ ನಂದಿನಿ ಕಳೆದ ಎರಡು ದಿನದಂದ್ರೆ ಮೊನ್ನೆ ಮಧ್ಯರಾತ್ರಿ ಹನ್ನೊಂದು ಮೂವತ್ತರಿಂದ ಹನ್ನೆರಡು ಗಂಟೆ ಮಧ್ಯದೊಳಗೆ ಇದೇ ಪಿ ಜಿಯ ತನ್ನ ಕೊಠಡಿಯ ಕಿಟಕಿಯ ಸರಳುಗಳಿಗೆ ವೇಲನ್ನ ಬಿಗಿದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಈಕೆಯ ಹಿನ್ನೆಲೆಯನ್ನು ನೋಡೋದಾದ್ರೆ ಈಕೆ ವಿಜಯನಗರದ ಕೊಟ್ಟೂರು ಮೂಲದ ಯುವತಿ. ಅಲ್ಲಿ ಪಿ ಯು ಸಿ ವ್ಯಾಸಂಗವನ್ನು ಮುಗಿಸಿದಂತಹ ಈಕೆ ತದನಂತರ ಬೆಂಗಳೂರಿಗೆ ಬಂದು ಹೆಸರುಘಟ್ಟದ ಒಂದು ಕಾಲೇಜಿನಲ್ಲಿ ಬಿ ಇ ವ್ಯಾಸಂಗ ಮಾಡ್ತಿರ್ತಾರೆ. ಆದರೆ ಈಕೆಗೆ ಆಕ್ಟಿಂಗ್ ನಲ್ಲಿ ಹೆಚ್ಚು ಇಂಟ್ರೆಸ್ಟ್ ಇದ್ದ ಕಾರಣಕ್ಕಾಗಿ ಆರ್ ಆರ್ ನಗರದಲ್ಲಿ ಒಂದು ಕೋಚಿಂಗ್ ಕ್ಲಾಸ್ಗೂ ಕೂಡ ಸೇರ್ಕೊಂಡಿರ್ತಾಳೆ. ಆದರೆ ಇದ್ರ ಜೊತೆಗೆ ಆಕೆ ಅನೇಕ ಸೀರಿಯಲ್ ಕನ್ನಡ ಮತ್ತು ತಮಿಳಿನಲ್ಲಿ ಒಂದಷ್ಟು ಆಫರ್ಗಳು ಬರುತ್ತೆ, ಅಲ್ಲೂ ಸಹ ಧಾರಾವಾಹಿಗಳಲ್ಲಿ ನಟಿಸ್ತಿರ್ತಾಳೆ. ಈ ವೇಳೆ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಆಕೆಯ ತಂದೆ ನಿಧನರಾಗ್ತಾರೆ. ಹೀಗಾಗಿ ಆಕೆಯ ತಂದೆಗಿದ್ದಂತಹ ಸರ್ಕಾರಿ ಕೆಲಸ ಆಕೆಗೆ ಅನುಕಂಪದ ಆಧಾರದ ಮೇಲೆ ಈಕೆಗೆ ಬಂದಿರುತ್ತೆ.
ಅಲ್ಲಿನ ಅಂದ್ರೆ ವಿಜಯನಗರದ ಒಂದು ತಾಲೂಕು ಆಫೀಸಿನಲ್ಲಿ ಕೆಲಸ ಸಿಕ್ಕಿರುತ್ತೆ. ಮನೆಯವರು ನೀನು ಕೆಲಸಕ್ಕೆ ಹೋದ್ರೆ ಸರ್ಕಾರಿ ಕೆಲಸಕ್ಕೆ ಮನೆಯವ್ರಿಗೆಲ್ಲ ಅನುಕೂಲ ಆಗುತ್ತೆ ಅಂತ ಹೇಳಿ ಆಕೆಗೆ ಬಲವಂತ ಮಾಡ್ತಿರ್ತಾರೆ. ಆದ್ರೆ ಈಕೆಗೆ ಅದು ಇಷ್ಟ ಇರಲ್ಲ. ಹೀಗಾಗಿ ಮನೆಯವರು ಮತ್ತು ಈಕೆಯ ನಡುವೆ ಸ್ವಲ್ಪ ಮನಸ್ತಾಪ ಇರುತ್ತೆ. ಮೊನ್ನೆ ರಾತ್ರಿ ತನ್ನ ಸ್ನೇಹಿತನ ಮನೆಗೆ ಹೋಗಿ ವಾಪಸ್ ಬಂದಿದ್ದಂತಹ ನಂದಿನಿ ತನ್ನ ಏನು ಕೊಠಡಿಯಲ್ಲಿ ಡೈರಿಯಲ್ಲೂ ಸಹ ಈ ಒಂದು ಘಟನೆ ಬಗ್ಗೆ ಅಂದ್ರೆ ಕೆಲಸ ಮತ್ತು ಮನೆಯವರ ಒತ್ತಡ ಮತ್ತು ಬಲವಂತದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಉಲ್ಲೇಖವನ್ನ ಮಾಡಿ ಆತ್ಮಹತ್ಯೆಗೆ ಶರಣಾಗಿದ್ದಾಳೆ. ಸದ್ಯಕ್ಕೆ ಈ ಬಗ್ಗೆ ಯಾರ ಯಾರ ಮೇಲೂ ಸಹ ನಮಗೆ ಅನುಮಾನ ಇಲ್ಲ ಅಂತ ಹೇಳಿ ನಂದಿನಿ ಅವರ ತಾಯಿ ದೂರನ್ನು ಸಹ ಕೊಟ್ಟಿದ್ದು, ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಯು ಡಿ ಆರ್ ದಾಖಲೆ ಆಗಿದ್ದು ತನಿಖೆ ಮುಂದುವರೆದಿದೆ. ಕ್ಯಾಮರಾಮನ್ ಮಹೇಂದ್ರ ಜೊತೆ Pradeep Chikati, T V nine, Bengaluru.
M D H ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
M D H, M D H.